ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗ್ಗೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ. ಎದುರುಗಡೆ ಮಾವಿನ ಮರ ಇದೆ, ಚೆನ್ನಾಗಿ ಮಾವಿನಕಾಯಿ ಆಗಿದೆ. ಬಟ್ ಅದು ದೊಡ್ಡ ಆಗೋದಕ್ಕೆ ಬಿಡೋದಿಲ್ಲ. ಕೆಲವೊಂದಷ್ಟು ವಾಹನಗಳೆಲ್ಲ ಬಂದಾಗ ಅದು ಸ್ವಲ್ಪ ಹೈಟ್ ಕಮ್ಮಿ ಇರೋದ್ರಿಂದ ಮೇಲ್ಗಡೆ ಟಚ್ ಆಗಿಬಿಟ್ಟು ಅದರ ಏನು ಕಾಯೆಲ್ಲ ಬಿದ್ದೋಗ್ಬಿಡುತ್ತೆ. ಸಣ್ಣ ಸಣ್ಣ ಎಳೆ ಎಳೆ ಮಾವಿನಕಾಯಿ ಮಿಡಿ ಎಲ್ಲ ಬಿದ್ದೋಗ್ಬಿಡುತ್ತೆ. ಅದನ್ನೆಲ್ಲ ಮೀರಿ ಒಂದಷ್ಟು ಉಳ್ಕೊಂಡಿದೆ. ಅದು ಹೇಗಿದೆ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೀನಿ. ಚೆನ್ನಾಗಿ ಆಗ್ತಾ ಇದೆ.
ನಿಮಗೂ ಕೂಡ ತೋರಿಸ್ತೀನಿ ಎಷ್ಟು ಮಾವಿನಕಾಯಿ ಬಿಟ್ಟಿದೆ ಅಂತ. ಅಲ್ಲಲ್ಲಿ ಬೇರೆ ಕಡೆ ಕೂಡ ಬಿಟ್ಟಿದೆ, ಬಟ್ ಒಂದೇ ಸೈಡು ನೋಡಿ ಎಷ್ಟು ಕಮ್ಮಿ ಹೈಟ್ಗೆ ಇದು ಇಷ್ಟೊಂದು ಮಾವಿನಕಾಯಿ ಬಿಟ್ಟಿದೆ. ಇದೇನಾದರೂ ಒಂದು ಸ್ವಲ್ಪ ಹೈಟ್ ಇರುವಂತಹ ವಾಹನ ಎಲ್ಲ ಬಂದಾಗ ಹಾಗೆ ಸುಮ್ಮನೆ ಬಿದ್ದೋಗ್ಬಿಡುತ್ತೆ. ಅದೆಲ್ಲ ಬಿದ್ದೋಗಿ ಕೂಡ ಇಷ್ಟು ಮಾವಿನಕಾಯಿ ಉಳ್ಕೊಂಡಿದೆ. ನೋಡಬೇಕು ಫೈನಲ್ ದೊಡ್ಡ ಆಗೋ ತನಕ ಎಷ್ಟು ಉಳ್ಕೊಳ್ಳುತ್ತೆ ಅಂತ. ಟೇಸ್ಟ್ ಕೂಡ ಚೆನ್ನಾಗಿದೆ ಇದ್ರದ್ದು. ನಾವು ಕೂಡ ಲಾಸ್ಟ್ ಟೈಮ್ ಒಂದು ಯೂಸ್ ಮಾಡಿ ನೋಡಿದ್ವಿ. ಈ ಸಲ ಕೂಡ ಒಂದು ಕಾಯಿ ಸಿಕ್ಕಿತ್ತು, ಅದರದ್ದು ಮಾವಿನಕಾಯಿ ಗೊಜ್ಜು ಮಾಡಿದ್ದೆ. ಚೆನ್ನಾಗೇ ಇದೆ. ಅದಾದ ನಂತರ ನೋಡ್ತಾ ಇರ್ಬೋದು ಗಿಡ ಎಲ್ಲ ಬರ್ತಾ ಇದೆ. ಬಟ್ ಸಿಕ್ಕಾಪಟ್ಟೆ ಧೂಳು ಬಿಸಿಲು ಇರೋದ್ರಿಂದ ಅಷ್ಟೊಂದು ಚೆನ್ನಾಗಿ ಗ್ರೋ ಆಗ್ತಾ ಇದೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಈ ರುದ್ರಾಕ್ಷಿ ಹೂವು ಮಾತ್ರ ಸಖತ್ತಾಗಿ ಫುಲ್ ಇಡೀ ಗಿಡದ ತುಂಬ ಆಗಿದೆ. ಸದ್ಯಕ್ಕೆ ಇದೊಂದೇ ಫ್ಲವರ್ ಬಿಟ್ಟಿರುವಂಥದ್ದು. ಬ್ರಹ್ಮಕಮಲ ಅಂತೂ ಸೀಸನ್ ಅಲ್ಲ, ಬಟ್ ಬೇಬಿ ಸನ್ರೋಸ್ ಕೂಡ ಆಗ್ತಾ ಇಲ್ಲ ಸದ್ಯಕ್ಕೆ, ಯಾಕೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಧೂಳು ಬಿಸಿಲು ಇದರ ಏನೋ ಒಂದು ಇದರಿಂದ ಆಗಿರ್ಬೋದು. ಇದು ಗಂಟು ಬಳ್ಳಿ, ಇದು ಮೊಣಕಾಲು ನೋವಿರೋರಿಗೆ, ಜಾಯಿಂಟ್ ಪೇನ್ಸ್ ಇರೋರಿಗೆ ಎಲ್ಲ ತುಂಬ ಒಳ್ಳೆಯದಂತೆ. ಇದರ ರೆಸಿಪಿ ರೀಸೆಂಟಾಗಿ ನಾನು ಫೇಸ್ಬುಕ್ಕಲ್ಲಿ ನೋಡಿದೆ. ನಂಗೆ ಯಾವ ರೀತಿ ಮಾಡೋದು ಏನೋ ಅನ್ನೋ ಗೊತ್ತಿರಲಿಲ್ಲ. ನೋಡ್ಕೊಂಡಿದ್ದೀನಿ. ನಾನು ಕೂಡ ಒಂದಿನ ಮಾಡ್ತೀನಿ, ಮಾಡಿದಾಗ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಜಸ್ಟ್ ಇದು ಒಂದು ಕಟಿಂಗ್ಸ್ ತಂದು ಹುಗ್ದಿರೋದಷ್ಟೇ. ಚೆನ್ನಾಗಿ ಬಂದಿದೆ, ಬೆಳ್ಕೊಂಡು ಬರ್ತಾಯಿದೆ. ಹಾಗೆಯೇ ಇವತ್ತು ಬೆಳಗ್ಗೆ ಟಿಫಿನ್ಗೆ ದೋಸೆ ಮಾಡಿದ್ದೆ, ಅದರ ಒಂದು ಕ್ಲಿಪ್ಪಿಂಗ್ಸ್ ಇದ್ದು ಸೆಟ್ ದೋಸೆ ಮಾಡಿದ್ದೆ.
ಬೆಳಗ್ಗೆ ತಿಂಡಿಗೆ ದೋಸೆ ಮಾಡಿದ್ದೆ, ಅವಾಗ ಟೀ ಏನೂ ಮಾಡಿರಲಿಲ್ಲ. ಸೊ ಇವಾಗ ಟೈಮ್ ಒಂದು 11:15 ಆಯಿತು. ಲೈಟಾಗಿ ತಲೆನೋವು ಬರೋ ಸೆನ್ಸೇಷನ್ ಆಗ್ತಾಯಿದೆ. ಸೊ ಕಾಫಿ ಕೊಟ್ಬಿಡೋಣ ಅಂತ ಕಾಫಿ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಹೊರಗಡೆ ಸಿಕ್ಕಾಪಟ್ಟೆ ಬಿಸಿಲಿದೆ, ಏನು ಬಿಸಿಯಾಗಿ ಕುಡಿಬೇಕು ಅಂತ ಅನಿಸಲ್ಲ. ಆದರೂ ಕೂಡ ತಲೆನೋವು ಬರಬಾರ್ದು ಅನ್ನೋದಕ್ಕೋಸ್ಕರ ನಾನು ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವತ್ತು ಚಟ್ನಿ ಪೌಡ್ರ್ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಖಾಲಿ ಆಗಿದೆ, ಬಟ್ ಈ ಸಲ ಸ್ವಲ್ಪ ಜಾಸ್ತಿ ಕರಿಬೇವಿನ ಸೊಪ್ಪೆಲ್ಲ ಹಾಕಿ ಅದೇ ಜಾಸ್ತಿ ಫ್ಲೇವರ್ ಬರೋ ಥರ ಚಟ್ನಿ ಪುಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಧ್ಯ ಆದರೆ ನಿಮ್ಮ ಜೊತೆ ಕೂಡ ರೆಸಿಪಿ ಶೇರ್ ಮಾಡ್ತೀನಿ. ಅಂದರೆ ತುಂಬ ಡಿಫ್ರೆಂಟಾಗಿ ಏನೂ ಮಾಡಲ್ಲ, ಕರಿಬೇವಿನ ಸೊಪ್ಪಿನ ಕ್ವಾಂಟಿಟಿಯನ್ನು ಸ್ವಲ್ಪ ಜಾಸ್ತಿ ಮಾಡಿರ್ತೀನಿ ಅಷ್ಟೇ, ಬೇರೆದು ಸ್ವಲ್ಪ ಕಮ್ಮಿ ಕಮ್ಮಿ ಹಾಕಿರ್ತೀನಿ. ಇದ್ರ ಫ್ಲೇವರ್ ಜಾಸ್ತಿ ಬರೋ ಥರ ಮಾಡಿರ್ತೀನಿ. ಸೊ ಅದನ್ನು ಕೂಡ ಇವತ್ತು ಮಾಡಬೇಕು. ಹಾಗೆ ಸ್ವಲ್ಪ ಕ್ಲೀನಿಂಗ್ ಕೂಡ ಮಾಡಬೇಕು ಅಂದ್ಕೊಂಡಿದ್ದೀನಿ. ತರಕಾರಿ ಹಾಕಿಡೋ ಬುಟ್ಟಿ ಇರುತ್ತಲ್ಲ, ಅಂತಂದರೆ ಈರುಳ್ಳಿ ಮತ್ತು ಆಲೂಗಡ್ಡೆ ಎಲ್ಲ ಹಾಕಿರೋದನ್ನು ವಾಶ್ ಮಾಡಿ ಇಟ್ಟಿದ್ದೀನಿ. ಅದನ್ನು ಇವಾಗ ನೀಟಾಗಿ ಜೋಡಿಸ್ಕೊಂಡು ಅದರೊಳಗಡೆ ಎಲ್ಲ ಹಾಕಿಡಬೇಕು. ಸುಮಾರಷ್ಟು ಪ್ಲ್ಯಾನಿಂಗ್ ಇದೆ ಇವತ್ತು. ನೋಡೋಣ ಇವತ್ತಿನ ದಿನ ಏನೆಲ್ಲ ಮಾಡಿ ಮುಗಿಸ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ.
ಇವತ್ತು ಮಧ್ಯಾಹ್ನಕ್ಕೆ ಸಿಂಪಲ್ಲಾಗಿ ಒಂದು ದಾಲ್ ಮಾಡ್ತಾಯಿದ್ದೀನಿ. ಹೆಸರುಬೇಳೆ, ತೊಗರಿಬೇಳೆ ಮತ್ತು ಮಸೂರು ದಾಲ್ ಅಂತ ಬರುತ್ತಲ್ಲ, ಅದನ್ನು ಮೂರನ್ನು ಹಾಕಿ ಬೇಯಿಸ್ಕೊಂಡೆ. ಅದಾದ ನಂತರ ಒಂದು ಒಗ್ಗರಣೆ ಮಾಡಿಕೊಂಡೆ. ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಹಾಗೆಯೇ ಇಂಗು, ಟೊಮೆಟೊ, ಸ್ವಲ್ಪ ಸಾಂಬಾರು ಪೌಡರ್ ಎಲ್ಲವನ್ನು ಕೂಡ ಹಾಕಿ ಉಪ್ಪು ಬೆಲ್ಲ ಎಲ್ಲ ಹಾಕಿ ಒಗ್ಗರಣೆ ಮಾಡಿ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ವೆರಿ ಸಿಂಪಲ್, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ದಾಲ್ ಚಾವಲ್ ಥರ ತಿನ್ನೋದಕ್ಕೆ ಸಖತ್ತಾಗಿರುತ್ತೆ. ಒಂದು ಅನ್ನ ಮಾಡಿಕೊಂಡು ಮೇಲ್ಗಡೆಯಿಂದ ಹಾಕ್ಕೊಂಡು ತಿನ್ನೋದಕ್ಕೆ ಸಿಕ್ಕಾಪಟ್ಟೆ ಸೂಪರ್ ಆಗಿರುತ್ತೆ. ಮೇಲ್ಗಡೆಯಿಂದ ಇನ್ನು ಕೊತ್ತಂಬರಿ ಸೊಪ್ಪು ಮಾತ್ರ ಹಾಕಬೇಕು, ಮತ್ತೆಲ್ಲ ಕಂಪ್ಲೀಟಾಗಿ ರೆಡಿ ಆಯಿತು. ಇದು ಕ್ವಿಕ್ಕಾಗಿ ಮಾಡ್ಕೋಬೋದು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಪ್ರೋಟೀನ್ ಕೂಡ ಜಾಸ್ತಿ ಇರುತ್ತೆ ಇದರಲ್ಲಿ. ಹಾಗಾಗಿ ನನಗಿದು ಇಷ್ಟ ತುಂಬಾ, ಹಾಗಾಗಿ ಇದನ್ನು ಮಾಡ್ಕೊತೀನಿ. ಅಲ್ಲಿ ನನಗೆ ಒಂಥರ ನಾರ್ತ್ ಇಂಡಿಯನ್ ಸ್ಟೈಲ್ ಅಡುಗೆ ನನಗೆ ಜಾಸ್ತಿ ಇಷ್ಟ ಆಗುತ್ತೆ. ಬಟ್ ನಮ್ಮ ಮನೆಯಲ್ಲಿ ಉಳಿದ ಎಲ್ಲರಿಗೂ ಕೂಡ ಸೌತ್ ಇಂಡಿಯನ್ ತುಂಬ ಇಷ್ಟ ಆಗುತ್ತೆ. ಕೆಲವೊಬ್ಬರಿಗೆ ಪ್ರಾಪರಾಗಿ ನಮ್ಮ ಮಲೆನಾಡಿನ ಸ್ಟೈಲ್ ಅಡುಗೆನೇ ಜಾಸ್ತಿ ಇಷ್ಟ ಆಗುತ್ತೆ. ನಮ್ಮ ಯಜಮಾನ್ರಿಗೆಲ್ಲ ಓಕೆ, ಸೌತ್ ಇಂಡಿಯನ್ ಯಾವ್ದಾರೋ ಸೌತ್ ಇಂಡಿಯನ್ನೇ ಜಾಸ್ತಿ ಇಷ್ಟ, ತಮಿಳ್ ಸ್ಟೈಲ್, ತೆಲುಗು ಸ್ಟೈಲ್ ಈ ಥರ ಎಲ್ಲ ಇಷ್ಟ ಆಗುತ್ತೆ ಅವ್ರಿಗೆ. ಆಮೇಲೆ ನಮ್ಮ ಕಡೆದಂತೂ ಮಾಡೇ ಇರ್ತೀವಿ. ಬಟ್ ನನಗೆ ಸ್ವಲ್ಪ ಜಾಸ್ತಿ ಪರ್ಸೆಂಟೇಜಲ್ಲಿ ಹೋಲಿಸಿದ್ರೆ ನಂಗೆ ಸ್ವಲ್ಪ ಜಾಸ್ತಿ ನಂಗೆ ನಾರ್ತ್ ಇಂಡಿಯನ್ ಸ್ಟೈಲ್ ಪಲಾವ್ ಆಗಿರ್ಬೋದು, ಅಥವಾ ಚಪಾತಿ, ಪರೋಟ, ಈ ಥರ ದಾಲ್ ಚಾವಲ್ ಎಲ್ಲ ನಂಗೆ ತುಂಬಾ ಇಷ್ಟ. ಸೊ ನಾನೊಬ್ಬಳೇ ಯಾವತ್ತಾದರೂ ಅಂದರೆ ಮಧ್ಯಾಹ್ನಕ್ಕೆ ಅವ್ರು ಬರಲ್ಲ ಆ ಥರ ಇದ್ದಾಗೆಲ್ಲ ನಾನು ಇದನ್ನೇ ಜಾಸ್ತಿ ಪ್ರಿಫರ್ ಮಾಡ್ತೀನಿ. ನಾರ್ತ್ ಇಂಡಿಯನ್ ಸ್ಟೈಲ್ ಬ್ರೇಕ್ಫಾಸ್ಟ್ ಆಗಿರ್ಬೋದು ಅಥವಾ ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟ ಎಲ್ಲನೂ ನಾನು ಅದನ್ನೇ ಜಾಸ್ತಿ ಪ್ರಿಫರ್ ಮಾಡ್ತೀನಿ. ನಂಗೆ ಅದೇ ಇಷ್ಟ ಆಗುತ್ತೆ. ಎಲ್ಲಾದ್ರು ಹೊರಗಡೆ ಹೋಟೆಲ್ಗೆಲ್ಲ ಹೋದಾಗನೂ ನಾನು ಜಾಸ್ತಿ ನಾರ್ತ್ ಇಂಡಿಯನ್ ಸ್ಟೈಲ್ ತಿಂಡಿ ಅಥವಾ ಊಟನೇ ಪ್ರಿಫರ್ ಮಾಡ್ತೀನಿ. ಉಳಿದವರೆಲ್ಲ ಸೌತ್ ಇಂಡಿಯನ್ ತೊಗೊತಾರೆ. ಒಬ್ಬೊಬ್ಬರ ಟೇಸ್ಟ್ ಒಂದೊಂದು ಥರ ಇರುತ್ತೆ, ಒಬ್ಬೊಬ್ಬರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ. ಸೊ ಇವತ್ತು ನಾನು ಈ ರೀತಿ ದಾಲ್ ಚಾವಲ್ ಮಾಡ್ಕೊಳ್ಳೋಣ ಅಂತ ಇದನ್ನೇ ಮಾಡಿದೆ. ಕ್ವಿಕ್ಕಾಗೂ ಮಾಡ್ಕೋಬೋದು, ಪ್ರೋಟೀನ್ ಕೂಡ ಜಾಸ್ತಿ ಇರುತ್ತೆ, ಹಾಗೆಯೇ ಟೇಸ್ಟ್ ಕೂಡ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಇದನ್ನೇ ಮಾಡಿದ್ದೀನಿ ಇವತ್ತು. ನಿಮಗೆಲ್ಲ ಯಾವ ಥರದ ಅಡುಗೆ ಇಷ್ಟ ಆಗುತ್ತೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ ಆಯಿತಾ. ಒಂದು ಸ್ಟ್ಯಾಂಡ್ ತೊಗೊಂಡಿದ್ದೆ ಪ್ಲಾಸ್ಟಿಕ್ದು ಇದು, ಬಟ್ ನೋ ಪ್ರಾಬ್ಲಮ್. ಜಸ್ಟ್ ನಾನು ಈರುಳ್ಳಿ, ಆಲೂಗಡ್ಡೆ ಈ ಥರದನ್ನೆಲ್ಲ ಇಟ್ಟಿರ್ತೀನಿ. ಒಂದು ಪೇಪರ್ ಹಾಕ್ಬಿಟ್ಟಿರ್ತೀನಿ, ಅದರ ಸಿಪ್ಪೆ ಎಲ್ಲ ಕೆಳಗಡೆ ಬೀಳಬಾರ್ದು ಅನ್ನೋದಕ್ಕೋಸ್ಕರ. ಇದು ಕೂಡ ವಾಶ್ ಮಾಡಿದ್ದೆ. ಸಿಕ್ಕಾಪಟ್ಟೆ ಧೂಳು ಬರುತ್ತೆ ಇಲ್ಲಂತೂ, ಯಾವಾಗ ಮಳೆ ಬೀಳುತ್ತೋ ಅನ್ನೋ ಥರ ಆಗಿದೆ ನನಗಂತೂ. ಅದಕ್ಕೋಸ್ಕರ ಧೂಳು ಬಂದಿತ್ತು, ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಅದನ್ನೆಲ್ಲ ಮತ್ತೆ ಜೋಡಿಸಿ ಅದರೊಳಗಡೆ ಆಲೂಗಡ್ಡೆ, ಈರುಳ್ಳಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಮೇಲ್ಗಡೆಯಲ್ಲಿ ಬೆಳ್ಳುಳ್ಳಿ ಮತ್ತು ಶುಂಠಿ ಇಟ್ಕೊಂಡಿರ್ತೀನಿ. ನಾನು ಆಲ್ಮೋಸ್ಟ್ ತರಕಾರಿ ಕೂಡ ಇವಾಗ ಫ್ರಿಜ್ಜಲ್ಲಿ ಇಡೋದನ್ನು ಅವಾಯ್ಡ್ ಮಾಡ್ತಾ ಇದ್ದೀನಿ, ಹೊರಗಡೆನೇ ಇಟ್ಕೊಳ್ತೀನಿ. ಹೊರಗಡೆ ಇಟ್ಟು ಸ್ವಲ್ಪ ಅದು ಬಾಡಿದ್ರೂ ನೋ ಪ್ರಾಬ್ಲಮ್, ಫ್ರಿಜ್ಜಲ್ಲಿ ಇಡೋದು ಬೇಡ ಅಂತ ಡಿಸೈಡ್ ಮಾಡಿದ್ದೀನಿ. ಇಡೋದೇ ಇಲ್ಲ ಅಂತಲ್ಲ, ಸುಮಾರಷ್ಟು ಒಂದು 70% ನಾನು ಹೊರಗಡೆನೇ ಇಟ್ಟಿರ್ತೀನಿ, ಕೆಲವೊಂದನ್ನು ಮಾತ್ರ ಫ್ರಿಜ್ ಒಳಗಡೆ ಇಟ್ಟಿರ್ತೀನಿ ಅಷ್ಟೇ. ಇದನ್ನು ಕೂಡ ಇವಾಗ ಎಲ್ಲ ಪೇಪರೆಲ್ಲ ಚೇಂಜ್ ಮಾಡಿ ಈರುಳ್ಳಿ, ಆಲೂಗಡ್ಡೆ ಎಲ್ಲ ಕೂಡ ಜೋಡಿಸಿ ಇಟ್ಕೊಂಡಿದ್ದೀನಿ. ಕೂಡ ಇವತ್ತು ಹೋಟೆಲ್ಗಳಲ್ಲೆಲ್ಲ ದಾಲ್ಗೆ ಕೊಡ್ತಾರಲ್ಲ, ಅದೇ ರೀತಿ ಬಾಸುಮತಿ ರೈಸನ್ನೇ ಮಾಡ್ಕೊಂಡಿದ್ದೀನಿ. ಒಂಥರ ಚೆನ್ನಾಗಿರುತ್ತೆ, ಅದರ ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಅದನ್ನೇ ಮಾಡ್ಕೊಂಡಿದ್ದೀನಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ನಾನು ಈ ರೀತಿ ಇದನ್ನು ಮಾಡಿಕೊಂಡೆ.
ಹಲೋ ಫ್ರೆಂಡ್ಸ್, ನಾನು ಫ್ರಿಡ್ಜ್ ಯಾವ ತೊಗೊಂಡ್ವಿ ಅಂತ ತೋರಿಸ್ತೀನಿ ಅಂತ ಹೇಳಿದ್ದೆ, ಬಟ್ ಲಾಸ್ಟ್ ವಿಡಿಯೋದಲ್ಲಿ ಹಾಕೋಕ್ಕಾಗಿರಲಿಲ್ಲ. ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾವು ತೊಗೊಂಡಿರುವಂಥದ್ದು ಹೈಯರ್ದು, ಅಂದರೆ ನಾವು ಅಂದರೆ ನಮ್ಮ ಭಾವನ ಮನೆಗೆ ತೊಗೊಳ್ತೀವಿ ಅಂತ ಹೇಳಿದ್ದೆ. ಸೊ ಅದನ್ನೇ ಇವಾಗ ತೋರಿಸ್ತಾ ಇದ್ದೀನಿ. ಇದು ಉಲ್ಟಾ ಬರುತ್ತೆ, ಮೇಲ್ಗಡೆ ಫ್ರಿಡ್ಜ್ ಬರುತ್ತೆ, ಕೆಳಗಡೆ ಫ್ರೀಸರ್ ಬರುತ್ತೆ, ಕನ್ವರ್ಟೇಬಲ್ ಕೂಡ ಇರುತ್ತೆ. ಈ ರೀತಿಯಾಗಿದೆ. ಇದರಿಂದ ಬಗ್ಗೋ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ಅಂದರೆ ಮಾಮೂಲಿಯಾಗಿ ನಾವು ಮಾಮೂಲಿ ಫ್ರಿಜ್ಜಲ್ಲಿ ಮೇಲ್ಗಡೆ ಇರುತ್ತಲ್ಲ, ಸ್ವಲ್ಪನಾದರೂ ಬಗ್ಬೇಕಾಗುತ್ತೆ. ಬಟ್ ಇದರಲ್ಲಿ ನೀವು ಬೆಂಡ್ ಆಗದೇ ಯೂಸ್ ಮಾಡ್ಬೋದು, ಈ ರೀತಿ ಇರುತ್ತೆ. ಡೋರ್ ಕೂಲಿಂಗ್ ಕೂಡ ಇದೆ. ಇದೆಲ್ಲ ಮೇಲ್ಗಡೆ ಇರುತ್ತೆ. ನಿಮಗೆ ಕೆಳಗಡೆ ಐಸ್ ಕ್ರೀಮ್ಸ್ ಇದೆಲ್ಲ ಕೆಳಗಡೆ ಇಡುವಂಥದ್ದು. ಈ ರೀತಿ ಇಲ್ಲೂ ಕೂಡ ಇದಕ್ಕೆ ಬಾಕ್ಸ್ ಬರುತ್ತೆ. ಹಾಗಾಗಿ ಸ್ವಲ್ಪ ಸ್ಪೇಸ್ ಜಾಸ್ತಿ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಡೋರಲ್ಲಿ ಕೂಡ ತುಂಬ ಕೂಲಿಂಗ್ ಇದೆ ಇದಕ್ಕೆ. ಇಲ್ಲೂ ಕೂಡ ತುಂಬ ಸ್ಪೇಸ್ ಇರುತ್ತೆ, ನೀವು ಜಾಸ್ತಿ ಹಿಡಿಸುತ್ತೆ. ಈ ಬಾಕ್ಸ್ ಕೂಡ ತುಂಬ ದೊಡ್ಡದಾಗೇ ಇದೆ. ವೆಜಿಟೇಬಲ್ ಬಾಕ್ಸ್ ಏನಿದೆ ಇದು ಕೂಡ ತುಂಬ ದೊಡ್ಡದಾಗೇ ಇದೆ. ಹಾಗಾಗಿ ನೀವೇನಾದರೂ ತೆಗಿಬೇಕು ಅಂದಾಗ ನೀವು ಬೆಂಡ್ ಆಗೋ ಅವಶ್ಯಕತೆನೇ ಇಲ್ಲ. ಕಂಪ್ಲೀಟಾಗಿ ನೀವು ಬಂದು ವಾರ್ಡ್ರೋಬೆಲ್ಲ ಯಾವ ರೀತಿ ತೆಗಿತೀರೋ ಅದೇ ರೀತಿ ಜಸ್ಟ್ ತೆಗೆದು ಓಪನ್ ಮಾಡಿ ತಗೋಬೋದು. ಇದೇ ಈ ಫ್ರಿಜ್ನ ಒಂದು ಸ್ಪೆಷಾಲಿಟಿ ಅಂತಲೇ ಹೇಳ್ಬೋದು. ಇದನ್ನು ನಾವು ತಗೊಂಡಿದ್ದು. ಇದು ಬಂದ್ಬಿಟ್ಟು ಮೋಸ್ಟ್ಲಿ 325 ಲೀಟರ್ಸ್ದು ಇದು. ಇಲ್ಲಿದೆ ನೋಡಿ, 325 ಲೀಟರ್ಸ್ದು. ಇದಿಷ್ಟು ಇದರ ಒಂದು ಸ್ಪೆಸಿಫಿಕೇಷನ್ಸು ಏನೆಲ್ಲ ಇದೆ ಅನ್ನೋದು. ಇವಿಷ್ಟು ಇದೆ ಇದರಲ್ಲಿ. ಇದನ್ನು ಕನ್ವರ್ಟ್ ಕೂಡ ಮಾಡ್ಕೋಬೋದು. ಎರಡು ಕಡೆ ಬೇಕಿದ್ರೂ ಫ್ರಿಜ್ಜಾಗಿ ಕನ್ವರ್ಟ್ ಮಾಡ್ಬೋದು. ನಿಮಗೆ ಜಾಸ್ತಿ ಹೂವು ಏನಾದರೂ ಇದೆ ಅಥವಾ ಜಾಸ್ತಿ ತರಕಾರಿ ಇದೆ ಅಂತೆಲ್ಲ ಆದಾಗ ಎರಡು ಕಡೆ ಕೂಡ ನೀವು ಕನ್ವರ್ಟ್ ಮಾಡಿ ಯೂಸ್ ಮಾಡ್ಕೋಬೋದು. ಆ ರೀತಿಯಾಗಿ ನಿಮಗೆ ಹಬ್ಬ ಹರಿದಿನಗಳಲ್ಲಿ ಕೂಡ ಇದು ಯೂಸ್ ಆಗುತ್ತೆ, ಮೇಲ್ಗಡೆ ಎಲ್ಲ ಹಿಡ್ಸಲ್ಲ ಅನ್ನೋ ಟೈಮಲ್ಲಿ. ಹಾಗಾಗಿ ಇದನ್ನು ತಗೊಂಡಿದ್ದಾನೆ. ಇದಾಗಿತ್ತು ನಾವು ಪರ್ಚೇಸ್ ಮಾಡಿದಂಥ ಫ್ರಿಜ್ಜು. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾರಾದರೂ ಇದನ್ನು ಯೂಸ್ ಮಾಡ್ತಾ ಇದ್ದೀರಾ, ನಿಮ್ಮ ಕಮೆಂಟ್ಸ್ ಏನಿದೆ ಅಂದರೆ ನಿಮ್ಮ ಏನು ನೀವು ಯೂಸ್ ಮಾಡಿದಾಗ ನಿಮ್ಮ ಅಭಿಪ್ರಾಯ ಏನಿದೆ ಇದ್ರ ಬಗ್ಗೆ ಅನ್ನೋದನ್ನು ನಮಗೂ ಕೂಡ ಫೀಡ್ಬ್ಯಾಕ್ ಏನಿದೆ ಅದನ್ನು ನಮಗೂ ಕೂಡ ಸೆಂಡ್ ಮಾಡಿ. ಅದರ ಉಪಯೋಗ ಇದೆಯಾ ಅಥವಾ ಏನಾದರೂ ಸ್ವಲ್ಪ ಡಿಫೆಕ್ಟ್ಸ್ ಇದೆಯಾ ಏನು ಅಂತ ನಮಗೂ ಕೂಡ ಶೇರ್ ಮಾಡಿ. ನಿಮ್ಗೆ ಹೇಗೆ ಅನಿಸುತ್ತೆ ತಿಳಿಸಿ ಅಂತ.
ಸ್ನೇಹಿತರೆ, ಮತ್ತೆ ಇವತ್ತು ಬೆಳಿಗ್ಗೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಏನೇನೋ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಇನ್ನೇನೇನೋ ಆಗೋಯ್ತು. ಹಾಗಾಗಿ ನಾನು ಕಂಪ್ಲೀಟಾಗಿ ಪ್ಲ್ಯಾನಿಂಗ್ ಮಾಡ್ಕೊತಾರೆ ಏನು ಚಟ್ನಿ ಪುಡಿ ಆಗಲಿ ಏನೂ ಮಾಡೋಕ್ಕಾಗಲಿಲ್ಲ. ನೋಡೋಣ ಯಾವತ್ತೇನೆಲ್ಲ ಮಾಡ್ತೀನಿ ಅಂತ. ನಿಮ್ಮ ಜೊತೆ ಕೂಡ ಅವಾಗವಾಗ ವೀಡಿಯೋ ಮಾಡಿ ಶೇರ್ ಮಾಡ್ತಾ ಇರ್ತೀನಿ. ಅದರೊಟ್ಟಿಗೆ ಇವತ್ತಿನ ವೀಡಿಯೋನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.